ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಶಿವಶರಣರ ಪರಿಚಯ ಸಂಚಿಕೆಯಲ್ಲಿ ಇಂದು ನಾವು ಕೂಗಿನ ಮಾರಿತಂದೆ ಅವರ ಬಗ್ಗೆ ತಿಳಿದುಕೊಳ್ಳೋಣ. ಬಿಜ್ಜಳನ ಸೈನ್ಯದೊಂದಿಗೆ ಹೋರಾಡಿದ ಶಿವಶರಣರಲ್ಲಿ ಕೂಗಿನ ಮಾರಿತಂದೆಯೂ ಒಬ್ಬನಾಗಿದ್ದಾನೆ. ಈತನು ಮೊದಲು ಕಲ್ಯಾಣದಲ್ಲಿದ್ದುಕೊಂಡು ಅನುಭವ ಮಂಟಪದಲ್ಲಿ ಶಿವಶರಣರ ಗೋಷ್ಠಿಯಲ್ಲಿ ಭಾಗವಹಿಸುತ್ತಿದ್ದನು. ಅಲ್ಲದೆ ವಚನಕಾರನೂ ಆಗಿದ್ದನು. ಈತನ ವಚನಾಂಕಿತವು ಮಹಾಮಹಿಮ ಮಾರೇಶ್ವರ ಎಂಬುದಾಗಿದೆ. ಹರಳಯ್ಯ ಮಧುವಯ್ಯರ ಕೊಲೆಯಾದ ನಂತರ ಕಲ್ಯಾಣದ ಬಹಳಷ್ಟು ಜನ ಶಿವಶರಣರು ಆ ನಗರವನ್ನು ಬಿಡತೊಡಗಿದರು. ಆಗ ಮಾರಿತಂದೆಯು ಅವರಿಗೆ ಧೈರ್ಯ ಹೇಳಿ ಹುರಿದುಂಬಿಸಿ ಅವರನ್ನೆಲ್ಲ ಉಳವಿಯ ಕಡೆಗೆ ಕಳುಹಿಸಿದನು. ಶಿವಶರಣರೆಲ್ಲ ಮಡಿವಾಳ ಮಾಚಿದೇವರು ಹಾಗೂ ಚನ್ನ ಬಸವಣ್ಣನ ನೇತೃತ್ವದಲ್ಲಿ ಕಲ್ಯಾಣವನ್ನು ಬಿಟ್ಟು ಹೊರಡಲು ಬಿಜ್ಜಳನ ಸೈನ್ಯವು ಅವರನ್ನು ಬೆನ್ನಟ್ಟಿತು. ಇಂತಹ ಆಪತ್ತಿನ ಪರಿಸ್ಥಿತಿಯಲ್ಲಿ ಮಾರಿತಂದೆಯು ಬಹಳಷ್ಟು ಉಪಕಾರ ಮಾಡಿದ್ದಾನೆ. ಎಲ್ಲರೂ ವಿಶ್ರಾಂತಿ ಪಡೆಯುತ್ತಿರುವಾಗ ತಾನು ನಿರೀಕ್ಷಕನಾಗಿ ಉಳಿದುಕೊಂಡು ಸೇನೆಯು ಸಮೀಪಿಸುವ ಸುಳಿಯು ಕಂಡು ಬಂದೊಡನೆ ಕೂಗು ಹಾಕಿ ಶರಣರನ್ನು ಎಚ್ಚರಗೊಳಿಸುತ್ತಿದ್ದನು. ಆಗ ಅವರು ಸನ್ನದ್ಧರಾಗಿ ಯುದ್ಧಕ್ಕೆ ಅಣಿಯಾಗುತ್ತಿದ್ದರು. ಈ ರೀತಿಯಾಗಿ ಮಾರಿತಂದೆಯು ಶಿವಶರಣರಿಗೆ ಅಮೂಲ್ಯವಾದ ಸಹಾಯವನ್ನು ಮಾಡುತ್ತಾ ಉಳವಿಯವರೆಗೂ ಬಂದನು ಹಾಗೂ ಉಳಿದವರೊಂದಿಗೆ ತಾನೂ ಅಲ್ಲಿಯೇ ಬಯಲಾದನು. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇಂಥ ವಿಡಿಯೋಗಳಿಗಾಗಿ ನಮ್ಮ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಧನ್ಯವಾದಗಳು.